ಆ ಮಾರ್ಗ ಸರಿಯಿಲ್ಲ ಅನ್ನೋ ಒಂದು ಕಾರಣನೇ ನಾವಿಟ್ಕೊಂಡು ನೆಕ್ಸಲ್ವಾದಿಗಳನ್ನು, ನೆಕ್ಸಲೈಟ್ರನ್ನು ಎನ್ಕೌಂಟರ್ನಲ್ಲಿ ಸಾಯಿಸೋದು ಸರಿಯಲ್ಲ. ಅವನು ಎಂಥ ದೊಡ್ಡ ತಪ್ಪೇ ಮಾಡಿದರೂ ಕೂಡ ಅವನನ್ನು ಬಂಧಿಸಿ ತನಿಖೆ ಮಾಡಿ ವಿಚಾರಣೆ ನಡೆಸಿ ಅಪರಾಧ ರುಜುವಾತಾದರೆ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ನೀಡೋಕ್ಕೆ ನಮ್ಮ ಕಾನೂನಿನಲ್ಲಿ ಅವಕಾಶ ಇದೆ. ನಮ್ಮ ದೇಶದಲ್ಲಿ ಈ ಎನ್ಕೌಂಟರ್ಸ್ ಅಂತಕ್ಕಂಥ ಬಹುದೊಡ್ಡ ಪಿಡುಗು ನಮ್ಮನ್ನು ಕಾಡ್ತಾ ಇದೆ. ಈ ಎನ್ಕೌಂಟರ್ಗಳ ಬಗ್ಗೆ ಇದುವರೆಗೂ ನಾವು ಒಂದು ಸರಿಯಾದಂತಹ ಪರಿಹಾರನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ನ್ಯಾಯಾಲಯದ ತೀರ್ಪುಗಳೂ ಸಹ ಇದ್ದರೂ ಈ ಎನ್ಕೌಂಟರ್ಗಳು ನಡೀತಾ ಇವೆ. ಈ ಎನ್ಕೌಂಟರ್ ಹೆಸರಿನಲ್ಲಿ ಜನರನ್ನು ಸಾಯಿಸೋದು ನಮ್ಮ ಸಂವಿಧಾನಕ್ಕೆ ವಿರೋಧ, ನ್ಯಾಯಶಾಸ್ತ್ರಕ್ಕೆ ವಿರೋಧ. ಅದು ಯಾರೂ ಒಪ್ತಕ್ಕಂಥ ವಿಚಾರ ಅಲ್ಲ. ಅನೇಕ ಸಂದರ್ಭಗಳಲ್ಲಿ ನಡೆದಿರ್ತಕ್ಕಂಥ ಎನ್ಕೌಂಟರ್ಗಳ ಬಗ್ಗೆ ವಿಚಾರಣೆಯೇ ನಡೆಯಲಿಲ್ಲ. ಒಂದು ವೇಳೆ ವಿಚಾರಣೆ ನಡೆದರೂ ಕೂಡ ತಪ್ಪಿತಸ್ಥರಿಗೆ ಸರಿಯಾದಂಥ ಶಿಕ್ಷೆ ಕೂಡ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥ ಸತ್ಯ. ಈ ಸಂದರ್ಭದ ಹಿನ್ನೆಲೆಯಲ್ಲಿ ನಿನ್ನೆ ಒಬ್ಬ ನಕ್ಸಲ್ ಅಂತ ಈ ಹಿನ್ನೆಲೆಯಲ್ಲಿ ಇವತ್ತು ಪತ್ರಿಕೆಗಳು ವರದಿ ಮಾಡುವಂಗೆ Vikram Gowda ಎಂಬಾತನನ್ನು, ಅವನೊಬ್ಬ ನಕ್ಸಲ್ವಾದಿ, ಅವನನ್ನು ಎನ್ಕೌಂಟರ್ನಲ್ಲಿ ಕರ್ನಾಟಕ ಪೊಲೀಸರು ಸಾಯಿಸಿದ್ದಾರೆ ಅನ್ನೋದು ವರದಿಯಾಗಿದೆ. ನಕ್ಸಲ್ ವಾದ ಏನಿದೆ, ಅವರ ಉದ್ದೇಶ ಏನಿದೆ, ಎಲ್ಲರಿಗೂ ಕೆಲಸ ಸಿಗಬೇಕು, ಕೆಲಸಕ್ಕೆ ಸಮನಾದಂಥ ಕೂಲಿ ಸಿಗಬೇಕು, ಎಲ್ಲ ರೀತಿಯ ಶೋಷಣೆ ನಿಲ್ಲಬೇಕು, ಎಲ್ಲ ರೀತಿಯ ಅಸಮಾನತೆ ತೊಲಗಬೇಕು, ಎಲ್ಲರೂ ಕೂಡ ಸಮಾನತೆಯಿಂದ ಬಾಳಬೇಕು ಅನ್ನೋದು ಒಂದು ಮಹತ್ತರವಾದ ಒಳ್ಳೆಯದಾದ ಉದ್ದೇಶ ಅಂತ ನಾನು ಅಭಿಪ್ರಾಯ ಪಡ್ತೀನಿ. ಆದರೆ ನಕ್ಸಲ್ವಾದಿಗಳು ಅನುಸರಿಸಿದಂಥ ಮಾರ್ಗ ಏನಿದೆ ಅದನ್ನು ಒಪ್ಪತಕ್ಕಂಥ ವಿಚಾರ ಅಲ್ಲ.
ಆ ಮಾರ್ಗ ಸರಿಯಿಲ್ಲ ಅನ್ನೋ ಒಂದು ಕಾರಣನೇ ನಾವಿಟ್ಕೊಂಡು ನೆಕ್ಸಲ್ವಾದಿಗಳನ್ನು, ನೆಕ್ಸಲೈಟ್ರನ್ನು ಎನ್ಕೌಂಟರ್ನಲ್ಲಿ ಸಾಯಿಸೋದು ಸರಿಯಲ್ಲ. ನಾನು ಆಗಲೇ ಹೇಳ್ದಂಗೆ ಅದು ಸಂವಿಧಾನ ವಿರೋಧಿ, ನ್ಯಾಯಶಾಸ್ತ್ರದ ವಿರೋಧಿ, ಮಾನವ ಹಕ್ಕುಗಳಿಗೆ ವಿರೋಧಿ, ಸಂವಿಧಾನದ ನೀಡಿರ್ತಕ್ಕಂಥ ಹಕ್ಕುಗಳಿಗೆ ವಿರೋಧ. ಅವನು ಎಂಥ ದೊಡ್ಡ ತಪ್ಪೇ ಮಾಡಿದರೂ ಕೂಡ ಅವನನ್ನು ಬಂಧಿಸಿ ತನಿಖೆ ಮಾಡಿ ವಿಚಾರಣೆ ನಡೆಸಿ ಅಪರಾಧ ರುಜುವಾತಾದರೆ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ನೀಡೋಕ್ಕೆ ನಮ್ಮ ಕಾನೂನಿನಲ್ಲಿ ಅವಕಾಶ ಇದೆ. ಹಾಗಾಗಿ ಈ ಪ್ರಕರಣ ಏನಿದೆ ಇದೊಂದು ತನಿಖೆ ಆಗಬೇಕು, ಸತ್ಯ ಜನರಿಗೆ ತಿಳಿಯಬೇಕು. ಇನ್ನು ಮುಂದಕ್ಕೆ ಇಂಥ ಘಟನೆಗಳು ನಡೆಯದಂಗೆ ಸರ್ಕಾರದ ಯಂತ್ರ ಎಚ್ಚರ ವಹಿಸಬೇಕಾಗ್ತದೆ. ಈ ದಿಕ್ಕಿನಲ್ಲಿ ನಿನ್ನೆ ನಡೆದಂಥ ಘಟನೆಯ ಬಗ್ಗೆ ಒಂದು ತನಿಖೆ ಆಗಬೇಕು ಅಂತ, ಸತ್ಯ ತಿಳಿಯಬೇಕು ಅಂತ ನಾನು ಒತ್ತಾಯಪಡಿಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.